ಧನ್ವೀರ್ಗೆ ಸಾಥ್ ಕೊಟ್ಟ ದಾಸ, ವಾಮನ ಟ್ರೈಲರ್ನಲ್ಲಿ ಬಜಾರ್ ಹುಡುಗನ ಭರ್ಜರಿ ಆರ್ಭಟ.
ಈ ಗುಣ ಚಿಲ್ಡ್ರೆಗಳನ್ನೆಲ್ಲ ಹೊಡೆದು ಉಸ್ತಾದಾಗಕ್ ಬಂದಿಲ್ಲ.
ಕಷ್ಟದಲ್ಲಿ ಕೈ ಹಿಡಿದ ಗೆಳೆಯನ ಬೆನ್ನಿಗೆ ನಿಂತ ದಚ್ಚು, ಆಟ ಈಗ ಶುರು ಎಂದ ಧನ್ವೀರ್.
ತಮನ್ ನೋಡೋ ಸಮಯ ಬಂದಾಯ್ತು.
ಆಟ ಈಗ ಶುರು.
ರಕ್ತದೋಕುಳಿಯಲ್ಲಿ ವಾಮನ ವರಸೆ ಜೋರು. ಸಿನಿಮಾ ಟ್ರೈಲರ್ ಹೇಗಿದೆ ಗೊತ್ತಾ? ಸ್ಯಾಂಡಲ್ವುಡ್ನ ಬಹುನಿರೀಕ್ಷಿತ ಸಿನಿಮಾ ವಾಮನ. ನಟ ಧನ್ವೀರ್ ಅಭಿನಯದ ಈ ಸಿನಿಮಾ ಟ್ರೈಲರ್ ಅನ್ನು challengingstardarshan ವಿಡಿಯೋ ಮೂಲಕವೇ ಬಿಡುಗಡೆಗೊಳಿಸಿ ಪ್ರೀತಿಯ ಹೀರೋಗೆ ಶುಭ ಕೋರಿದ್ದು, ಕನ್ನಡ ಸಿನಿ ಪ್ರೇಮಿಗಳ ಪ್ರೋತ್ಸಾಹ ಮತ್ತು ಬೆಂಬಲದಿಂದ ಈ ಚಿತ್ರವು ಎಲ್ಲೆಡೆ ಯಶಸ್ವಿಯಾಗಿ ಅಬ್ಬರಿಸಲಿ ಎಂದು ಆಪ್ತ ಗೆಳೆಯನಿಗೆ ಕಾಟೇರ ಸಾಥ್ ಕೊಟ್ಟಿದ್ದಾರೆ. ಹೌದು, ದರ್ಶನ್ ಮತ್ತು ಧನ್ವೀರ್ ಗೌಡ ನಡುವೆ ಆಪ್ತತೆ ತುಂಬಾ ಇದೆ. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಜೈಲು ಸೇರಿದಾಗಿನಿಂದ ಹಿಡಿದು ಜಾಮೀನು ಕೊಡಿಸಲು ಪ್ರಯತ್ನಿಸಿದವರಲ್ಲಿ ಧನ್ವೀರ್ ಪ್ರಮುಖ ಪಾತ್ರ ವಹಿಸಿದವರು. ದರ್ಶನ್ ಜೈಲಿನಲ್ಲಿ ಇದ್ದಾಗ ನಟ ಧನ್ವೀರ್ ಸ್ವಂತ ತಮ್ಮನ ರೀತಿ ಬೆಂಬಲಕ್ಕೆ ನಿಂತಿದ್ರು. ಅವಕಾಶ ಸಿಕ್ಕಾಗ್ಲೆಲ್ಲ ಜೈಲಿಗೆ ಬರ್ತಿದ್ದ ಅವರು ದರ್ಶನ್ನ ಮಾತನಾಡಿಸಿ ಧೈರ್ಯ ತುಂಬಿ ಹೋಗ್ತಿದ್ರು. ದಾಸ ಬಿಡುಗಡೆ ಆದ ಬಳಿಕವೂ ಧನ್ವೀರ್ ದರ್ಶನ್ ಜೊತೆಯೇ ಇರ್ತಿದ್ರು. ಇದೀಗ ಧನ್ವೀರ್ ಬೆಂಬಲಕ್ಕೆ ದರ್ಶನ್ ನಿಂತಿರುವುದಕ್ಕೆ ಇನ್ಮುಂದೆ ಗಾಂಧಿನಗರದಲ್ಲಿ ಬಜಾರ್ ಹುಡುಗನ ಬೆಲೆ ಜಾಸ್ತಿಯಾದಂತೆ ಎಂಬ ಟಾಕ್ ಶುರುವಾಗಿದೆ.
ಕದರ್ ಜಾಸ್ತಿ ಇದೆ, ಜಿಗರ್ ದೋಸ್ತಿ ಇದೆ, ಫೈಯರ್ ತುಂಬಿರೋ ಬ್ರಾಂಡು ಕಣೋ.
ಇನ್ನು ಧನ್ವೀರ್ ನಟನೆಯ ವಾಮನ ಸಿನಿಮಾಗೆ ದರ್ಶನ್ ಫುಲ್ ಸಪೋರ್ಟ್ ನೀಡಿದ್ದಾರೆ. ಆನ್ಲೈನ್ ಮೂಲಕವೇ ಈ ಸಿನಿಮಾದ ಟ್ರೈಲರ್ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಟ್ರೈಲರ್ ಬಿಡುಗಡೆ ಹಾಗೂ ಪ್ರೀ ರಿಲೀಸ್ ಈವೆಂಟ್ ಕಾರ್ಯಕ್ರಮವನ್ನ ಬೆಂಗಳೂರಿನ ಪ್ರಸನ್ನ ಥಿಯೇಟರ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ದಾಸನ ಕಣ್ತುಂಬಿಕೊಳ್ಳಲು ಅಪಾರ ಸಂಖ್ಯೆಯ ಅಭಿಮಾನಿಗಳು ಸಹ ಕಾದಿದ್ರು. ಕಾರಣಾಂತರದಿಂದ ದರ್ಶನ್ ಗೈರಾಗಿದ್ದು ಚಿತ್ರದ ಟ್ರೈಲರ್ ಅನ್ನ ಆನ್ಲೈನ್ ಮೂಲಕವೇ ಬಿಡುಗಡೆ ಮಾಡಿ ಶುಭ ಕೋರಿದ.
ಎಲ್ರಿಗೂ ನಮಸ್ಕಾರ. ತಂದೆ ತಾಯಿ ಸಮಾನ ಅಂತ ಎಲ್ಲ ಗುರು ಹಿರಿಯರಿಗೆ, ಅಣ್ಣ ತಮ್ಮದಿರಿಗೆ, ಅಕ್ಕ ತಂಗಿರಿಗೆ, ಹಾಗೆ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ನಮಸ್ಕಾರ. ಇದೇ ಏಪ್ರಿಲ್ 10ನೇ ತಾರೀಕು ವಾಮನ ಸಿನಿಮಾ ಬರ್ತಾ ಇದೆ. ಅದಕ್ಕಿಂತ ಮುಂಚೆ ಮಾರ್ಚ್ 27ನೇ ತಾರೀಕು ವಾಮನದ ಆಕ್ಚುಲಿ ಟ್ರೇಲರ್ ಲಾಂಚ್ ಆಗ್ತಿದೆ. ಸೊ ಅಂದ್ರೆ ನಾನ್ ನೋಡ್ದಂಗೆ ಧನ್ವೀರ್ನ ಈಗ ಬಜಾರಲ್ಲೇ ಒಂಥರ ಧನ್ವೀರ್ ನೋಡಿದೆ, ಆಕ್ಚುಲಿ ಬೈಟು ಲವಲ್ಲೇ ಇನ್ನೊಂಥರ ಧನ್ವೀರ್ ನೋಡಿದ್ವಿ ನಾವೆಲ್ಲರೂ. ಆಕ್ಚುಲಿ ಅಂದ್ರೆ ಬೇರೆ ಒಂದು ಪ್ಯಾಟರ್ನ್ ಧನ್ವೀರ್ನ. ಕೈವಾದಲ್ಲಿ ಅದೊಂದು ರಿಯಲ್ ಬೇಸ್ ಸ್ಟೋರಿ ಅಂತ ಹೇಳಿದ್ರು. ನಂಗೆ ತುಂಬಾನೇ ಇಷ್ಟವಾದಂತ ಸಿನಿಮಾ ಕೈವಾ ನೋಡಿದ್ವಿ. ಈಗ ವಾಮನ ನೋಡ್ತಾ ಇದೀವಿ. ಈ 4 ಸಿನಿಮಾಗೂ ನಾನು ಖುಷಿ ಪಡೋದು ಧನ್ವೀರ್ದು ಒಂದೇ ಅಂತೇನಂದ್ರೆ ಎಲ್ಲೂ ಯಾವ್ದು ರಿಪೀಟ್ ಇಲ್ಲ. ಈ 4 ಸಬ್ಜೆಕ್ಟ್ ಕೂಡ ರಿಪೀಟ್ ಇಲ್ಲ. ಸೊ ಮತ್ತೆ ಈಗ ವಾಮನಕ್ಕೆ ಬಂದ್ರೆ ಒಂದು ತಾಯಿ ಸೆಂಟಿಮೆಂಟ್ ಇರೋಂಥ ಸಿನಿಮಾ, ತಾಯಿಗೋಸ್ಕರ, ಪ್ರೀತಿಗೋಸ್ಕರ. ಸೊ ಒಬ್ಬ ಹೆಂಗೆಲ್ಲ ಟರ್ನ್ ಆಗ್ತಾನೆ, ಏನೇನೆಲ್ಲ ಮಾಡ್ತಾನೆ. ಸೊ ಅದ್ರಲ್ಲಿ ಆಕ್ಚುಲಿ ನನಗೆ ತುಂಬಾ ಇಷ್ಟವಾದ ಸಾಂಗ್ ಅಂದ್ರೆ ಆ ಮುದ್ದು ರಾಕ್ಷಸಿ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಎಲ್ಲಿಂದ ಹುಡುಗಪ್ಪ ಈ ತರ ತುಂಬಾ ಚೆನ್ನಾಗಿದೆ ಅಂತ.
ಸೊ ನಾನು ಕೂಡ ಆಕ್ಚುಲಿ ಮನೇಲಿ ನನ್ನ ಹೆಂಡತಿಗೆ ರೇಗಿಸ್ತಾ ಇರ್ತೀನಿ, ಅವಳೆ ಸ್ವಲ್ಪ ಕಾಯಿ ಯಾಕಂದ್ರೆ ಮುದ್ದು ರಾಕ್ಷಸ ತರ ಇದ್ಯಾ ಕಣೆ ನೀನು. ಏನಂದ್ರೆ ನಾನು ಯಾವಾಗ್ಲೂ ಫುಡ್ ಚೈನ್ ಯಾವಾಗ್ಲೂ ಒಂದು ಹೇಳ್ತಾ ಇರ್ತೀನಿ, ಒಂದು ಹುಳನ ಕಪ್ಪೆ ತಿನ್ನುತ್ತೆ, ಕಪ್ಪೆನ ಹಾವು ತಿನ್ನುತ್ತೆ, ಹಾವನ್ನ ಹದ್ದೊಡಿಯುತ್ತೆ, ಅದನ್ನ ಮತ್ತೆ ಹುಳಾನೇ ತಿನ್ನೋದು. ಆಕ್ಚುಲಿ ಹತ್ಸತ್ ಕೆಳಗಡೆ ಬಿದ್ದಾಗ ಹುಳಾನೇ ತಿನ್ನೋದು. ಸೊ ಆತರ ಥಿಯೇಟರ್ ನಮ್ಮನ್ನ ನಂಬ್ಕೊಂಡಿರ್ತಾರೆ. ಸೊ ಎಲ್ಲರೂ ಇದೊಂಥರ ಚೈನ್ ಲಿಂಕ್ ಆಕ್ಚುಲಿ ಎಲ್ಲದಕ್ಕೂ, ಕೆಲಸದವರಾಗ್ಲಿ ಇನ್ನೊಂದಾಗ್ಲಿ. ಸೊ ಆದ್ರಿಂದ ದಯಮಾಡಿ ಕನ್ನಡ ಸಿನಿಮಾನ ಹರಿಸಿ, ಬೆಳೆಸಿ, ಆಶೀರ್ವದಿಸಿ, ಸೊ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. So Vamana all the best, entire team all the best. So ಪ್ರತಿಯೊಬ್ರು ತುಂಬಾ ಚೆನ್ನಾಗಿ ಮಾಡಿದ್ರ, ತುಂಬಾ ಆರ್ಟಿಸ್ಟ್ ಒಂದು ದಂಡೆ ಇದೆ. ಸೊ ಆದ್ರಿಂದ ಎಲ್ಲ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. Thank you.
ಇನ್ನು ಟ್ರೈಲರ್ ನೋಡಿದ ಫ್ಯಾನ್ಸ್ ಹುಚ್ಚೆದ್ದು ಕುಣಿದು ಕುಪ್ಪಳಿಸಿದ್ದಾರೆ. ನಟ ಧನ್ವೀರ್ ಹೊಸ ಅವತಾರದಲ್ಲಿ ಮಿಂಚಿದ್ದಾರೆ. ಪಕ್ಕಾ ಮಾಸ್ ಲುಕ್ನಲ್ಲಿ ಎಂಟ್ರಿ ಕೊಡೋ ಬಜಾರ್ ಹುಡ್ಗ ಹೊಡಿ ಬಡಿ ಅಖಾಡದಲ್ಲಿ ರಕ್ತ ಸಿಕ್ತವಾಗಿ ವಾಮನನ ವರಸೆ ತೋರಿಸಿದ್ದಾರೆ. ಜಾಸ್ತಿ ಡೈಲಾಗ್ಸ್ ಇಲ್ದಿದ್ರೂ ಬರೀ ಆಕ್ಷನ್ ನಲ್ಲೇ ಗಮನ ಸೆಳೆದಿರೋದು ವಿಶೇಷ. ತಾಯಿಯ ಪಾತ್ರವನ್ನು ತಾರಮ್ಮ ಅಚ್ಚುಕಟ್ಟಾಗಿ ನಿಭಾಯಿಸಿರೋದ್ರಲ್ಲಿ ಡೌಟೇ ಇಲ್ಲ. ಸಂಪತ್ ಕುಮಾರ್, ಆದಿತ್ಯ ಮೆನನ್, ಕಾಕ್ರೋಚ್ ಸುಧಿ, ಪೆಟ್ರೋಲ್ ಪ್ರಸನ್ನ, ಕೋಟೆ ಪ್ರಭಾಕರ್, ಕೆಆರ್ ಪೇಟೆ ಶಿವು, ಅವಿನಾಶ್, ಅಚ್ಯುತ್ ಕುಮಾರ್ ರಂತಹ ದೊಡ್ಡ ಕಲಾ ಬಳಗವೇ ಇರುವ ಈ ಚಿತ್ರಕ್ಕೆ ಶಂಕರ್ ರಾಮನ್ ಆಕ್ಷನ್ ಕಟ್ ಹೇಳಿದ್ದು, ಚೇತನ್ ಗೌಡ ಬಂಡವಾಳ ಹೂಡಿದ್ದಾರೆ. ಇನ್ನು ಧನ್ವೀರ್ಗೆ ಜೋಡಿಯಾಗಿರೋ ರೀಷ್ಮಾ ನಾಣಯ್ಯ ದೊಡ್ಡ ಪರದೆ ಮೇಲೆ ಮೋಡಿ ಮಾಡಲು ತಯಾರಾಗಿದ್ದಾರೆ.
ಈ ಜೋಡಿ ಹಕ್ಕಿಗಳ ಕಲರವದೊಳಗೆ ಇದೆ ಆಹ್ವಾನ, ಈ ಪ್ರೇಮ ಸ್ಪರ್ಶದಲ್ಲಿ ಮರೆಯಾಗುತ್ತಿದೆ ಈ ಬಿಗುಮಾನ. ಮುದ್ದು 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 ರಾಕ್ಷಸಿ, ಮುದ್ದು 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 ರಾಕ್ಷಸಿ.
ಇನ್ನು ಬಜಾರ್, ಬೈಟು ಲವ್ ಮತ್ತು ಕೈವಾ ಸಿನಿಮಾಗಳ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಹೆಸರು ಮಾಡಿದ ಧನ್ವೀರ್ ಈಗ ವಾಮನನ ರೂಪದಲ್ಲಿ ಬರ್ತಿದ್ದಾರೆ. ಈಗಾಗಲೇ ಟೀಸರ್ ಹಾಗೂ ಹಾಡುಗಳಿಂದ ಗಮನ ಸೆಳೆದಿರುವ ಈ ಸಿನಿಮಾಗೆ ಸ್ಯಾಂಡಲ್ವುಡ್ನ ಬಾಕ್ಸ್ ಆಫೀಸ್ ಸುಲ್ತಾನ ದರ್ಶನ್ ಸಾಥ್ ಕೊಟ್ಟಿರೋದು ಚಿತ್ರತಂಡಕ್ಕೆ ಆನೆಬಲ ಬಂದಂತಾಗಿದೆ. ಸಿನಿಮಾ ರಾಜ್ಯಾದ್ಯಂತ ಏಪ್ರಿಲ್ 10ಕ್ಕೆ ರಿಲೀಸ್ ಆಗಲಿದ್ದು, ದರ್ಶನ್ ಧನ್ವೀರ್ ಫ್ಯಾನ್ಸ್ ಒಂದಾಗಿ ನೋಡಿದ್ರೆ ಚಿತ್ರ ಸಕ್ಸಸ್ ಆಗೋದ್ರಲ್ಲಿ ಎರಡು ಮಾತಿಲ್ಲ.
ಬಾ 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 ವಾಮನ, ಇವನ ಮೈ ಮೇಲೆ ಬರ್ತಾನೆ ರಾವಣ.
Entertainment bureau, Janashakti news, Bengaluru.